ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಗುರು ಬಸವಣ್ಣನವರು ಹೇಗೆ ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ರೀತಿಯಿಂದಲೂ ಬಿದ್ದಂಥ ಜನರನ್ನ ಎತ್ತಿ ಸಮಾಜದ ಮುಖ್ಯವಾಹಿನಿಗೆ ತೆಗೆದುಕೊಂಡು ಬಂದರು ಅಂತಕ್ಕಂಥ ವಿಚಾರವನ್ನ ಪ್ರಸ್ತಾಪಿಸುತ್ತಾ, ಅದರಲ್ಲಿ ಮೊಟ್ಟ ಮೊದಲನೆಯದಾಗಿ ಅದಕ್ಕೆ ಮೂಲ ಕೇಂದ್ರ ಬಿಂದುವನ್ನಾಗಿ ಗುರು ಬಸವಣ್ಣನವರು ಇಟ್ಟುಕೊಂಡಂತದ್ದು ಲಿಂಗತತ್ವ. ಆ ಲಿಂಗತತ್ವದ ಸುತ್ತ ಏನನ್ನ ಬಳಸ್ಕೊಂಡ್ರು ಅಂತಂದ್ರೆ ಮೂರು ವಿಚಾರಗಳನ್ನ ನಾವು ತೆಗೆದುಕೊಂಡ್ವಿ. ಅದರಲ್ಲಿ ಮೊಟ್ಟ ಮೊದಲನೆಯದು ಪ್ರತಿಯೊಬ್ಬನ ಪ್ರತಿಯೊಬ್ಬ ವ್ಯಕ್ತಿಯ ಮನುಷ್ಯನ ಸಬಲೀಕರಣ. ಆ ಸಬಲೀಕರಣವನ್ನ ಹೇಗೆ ಮಾಡಿದ್ರು ಅಂತಕ್ಕಂಥದ್ದು. ಅಂದ್ರೆ ಆಂತರಿಕವಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಮನುಷ್ಯನು ಕೂಡ ಗಟ್ಟಿಯಾಗಬೇಕು ಅಂತಕ್ಕಂಥದ್ದು. ಆ ಆಂತರಿಕ ಟೊಳ್ಳುತನವನ್ನ ಕಳೆದುಕೊಂಡು ಗಟ್ಟಿಯಾಗುವ ಪ್ರಕ್ರಿಯೆಗೆ ಅಷ್ಟಾವರಣ ಅಂತ ಕರೆದ್ರು. ಆ ಅಷ್ಟಾವರಣ ಅಷ್ಟಾವರಣದ ವಿಚಾರಗಳನ್ನ ಕುರಿತು ನಿನ್ನೆ ಹಿಂದಿನ ಸಂಚಿಕೆಯಲ್ಲಿ ನಾವು ಚಿಂತನೆಯನ್ನ ಮಾಡಿದ್ದೇವೆ. ಅದರ ಮುಂದುವರಿದ ಭಾಗವಾದಂತ ಅದೇ ಒಂದು ಏನು ಲಿಂಗತತ್ವದ ಸುತ್ತ ಪಸರಿಸಿರುವ ಮತ್ತೊಂದು ಅತ್ಯಂತ ಪ್ರಮುಖ ವಿಚಾರ ಅಂದ್ರೆ, ಹೀಗೆ ಗಟ್ಟಿಗೊಂಡಂತ ಆಂತರಿಕವಾಗಿ ಸದೃಢವಾದಂತ ಬಲ ಸಬಲೀಕರಣವಾದಂತ ಒಬ್ಬ ಮನುಷ್ಯ ಅಥವಾ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಶರಣ, ಇವನು ಹೇಗೆ ತನ್ನ ವಿಸ್ತಾರವನ್ನ ಹೆಚ್ಚಿಸಿಕೊಳ್ಳಬೇಕು, ಇವನು ಸಮಾಜದ ಒಟ್ಟಿಗೆ, ಏಕೆಂದ್ರೆ ಇಲ್ಲಿ ಇದು ಮನುಷ್ಯ ಸಮಾಜ ಜೀವಿ, ಮನುಷ್ಯ ಸಮಾಜ ಜೀವಿ ಅಂತಂದ ಮೇಲೆ ಸಮಾಜದ ಒಟ್ಟಿಗೆ ಬದುಕಬೇಕಾಗುತ್ತೆ. ಈ ಸಮಾಜವನ್ನ ಸಮಾಜದಲ್ಲಿ ತಾನು ಬದುಕಬೇಕಾದ್ರೆ ಯಾವ ರೀತಿ ವ್ಯವಹರಿಸಬೇಕು, ಸಮಾಜದೊಟ್ಟಿಗೆ ಯಾವ ಪ್ರಜ್ಞೆಯನ್ನ ನಾನು ಜಾಗೃತಿ ಮಾಡ್ಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನ ಇಂದಿನ ಚಿಂತನೆಯಲ್ಲಿ ನಾವು ಆ ಅರಿಯೋದಕ್ಕೆ ಪ್ರಯತ್ನ ಪಡೋಣ. ದಯವಿಟ್ಟು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ಅಷ್ಟಾವರಣಗಳ ಮೂಲಕ ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನ್ನ ಅಂತರಂಗದ ಟೊಳ್ಳುತನವನ್ನ ಕಳೆದುಕೊಂಡು ಗಟ್ಟಿತನವನ್ನ ಅಲ್ಲಿ ಹೊಂದುತ್ತಾ ಇದ್ದಾನೆ. ಪ್ರತಿಯೊಬ್ಬನು ಕೂಡ ಚೇಗು ಚೇಗು ಅಂತ ಕರಿತೀವಲ್ಲ, ಏನು ಒಂದು ಮರ ಒಳಗಡೆ ಯಾವುದೇ ಟೊಳ್ಳುತನ ಇಲ್ಲದೆ ಇದ್ರೆ ಅದು ಗಟ್ಟಿಯಾಗಿದ್ರೆ ಅದಕ್ಕೆ ಚೇಗಿನ ಮರ ಅಂತ ಕರೀತಾರೆ. ಅಂದ್ರೆ ಅಷ್ಟು ಗಟ್ಟಿಯಾಗಿರುತ್ತೆ, ಅದನ್ನ ಕ್ರಿಮಿಕೀಟಗಳು ಬಾಧಿಸೋದಿಲ್ಲ ಅಂತ, ಯಾವುದು ಕೂಡ ತಿನ್ಲಿಕ್ಕೆ ಆಗೋದಿಲ್ಲ, ತಿನ್ನೋದಿಲ್ಲ ಅಂತ. ಹಾಗೆ ಯಾವ ಮನುಷ್ಯ ಈ ಅಷ್ಟಾವರಣಗಳ ಒಂದು ಅಳವಡಿಕೆಯಿಂದ ತನ್ನ ಒಳಗಡೆ ತಾನು ಸದೃಢನಾಗ್ತಾ ಇದ್ದಾನೋ, ಸಕಾಯನಾಗ್ತಾ ಇದ್ದಾನೋ, ಅಂಥ ವ್ಯಕ್ತಿ ಇನ್ನು ಮುಂದೆ ಆತ ಸಮಾಜದ ಜೊತೆಗೆ ವ್ಯವಹರಿಸಬೇಕಾದ್ರೆ ಯಾವ ರೀತಿ ವ್ಯವಹಾರವನ್ನ ಇಟ್ಕೋಬೇಕು? ಯಾಕೆಂದ್ರೆ ಸಮಾಜದ ಬಾಂಧವ್ಯ ಅತ್ಯಂತ ಮುಖ್ಯವಾಗುತ್ತೆ.
ಆ ಬಾಂಧ ಪ್ರತಿಯೊಬ್ಬ ಮನುಷ್ಯನಿಗೂ ಸಮಾಜಕ್ಕೂ ಇರ್ತಕ್ಕಂಥ ಸಂಬಂಧ ಇದು ಕೂಡ ಅತ್ಯಂತ ಗಟ್ಟಿಯಾಗಿರಬೇಕು, ಮತ್ತೆ ಒಂದು ಆಯಾಮದ ಒಳಗಡೆ ಇರಬೇಕು. ಹಾಗಾಗಿ ಯಾವ ಆಯಾಮವನ್ನ ನಮ್ಮ ಶರಣರು ಇಲ್ಲಿ ಕೊಟ್ಟಿದ್ದಾರೆ, ಆ ಆಯಾಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಹೇಗೆ ವ್ಯವಹಾರವನ್ನ ಇಟ್ಕೋಬೇಕು, ಸಂಬಂಧವನ್ನು ವೃದ್ಧಿಸ್ಕೊಳ್ಬೇಕು, ಹೋಗ್ತಾ ಹೋಗ್ತಾ ಅದೇನಾಗ್ಬೇಕು ಅಂದ್ರೆ ಅದು ವಿಶ್ವವ್ಯಾಪಿ ಆಗ್ಬೇಕು, ಆ ಭಾವಗಳು ವಿಶ್ವವ್ಯಾಪಿ ಆಗ್ಬೇಕು. ಈ ನಿಟ್ಟಿನಲ್ಲಿ ನಮ್ಮ ಶರಣರು ಕೊಟ್ಟಂತ ಆಚಾರ ವಿಚಾರಗಳೇನು ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಮತ್ತು ಸಮಾಜಕ್ಕೂ ಇರ್ತಕ್ಕಂಥ ಸಂಬಂಧವನ್ನ ಹೇಗೆ ನಾವು ವ್ಯಕ್ತಪಡಿಸ್ತಕ್ಕಂಥದ್ದು ಅಂತಕ್ಕಂಥ ವಿಚಾರವನ್ನ ನಾವು ಇಂದಿನ ಚಿಂತನೆಯಲ್ಲಿ ಮಾಡೋಣ. ಆ ವಿಚಾರಗಳೇ ಪಂಚ ಆಚಾರಗಳು, ಪಂಚಾಚಾರಗಳು. ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಷಟ್ಸ್ಥಲವೇ ಆತ್ಮ. ಇದು ಬಸವಣ್ಣನವರು ಕೊಟ್ಟಂಥ ಈ ಲಿಂಗಾಯತ ಅಂತಕ್ಕಂಥ ಒಂದು ವ್ಯವಸ್ಥೆಯ ಒಂದು ಏನು ಪ್ರಮುಖ ಜೀವಾಳ. ಈ ಜೀವಾಳದಲ್ಲಿ ಈಗ ಅಷ್ಟಾವರಣದ ಕುರಿತು ಹಿಂದಿನ ಸಂಚಿಕೆಯಲ್ಲಿ ಮಾತನಾಡಿದ್ದಾಗಿದೆ, ತಿಳಿದುಕೊಂಡಾಗಿದೆ. ಈಗ ಪಂಚ ಆಚಾರಗಳ ಕುರಿತು ಅಂದ್ರೆ ಪ್ರಾಣ ಯಾವುದು ಈ ವ್ಯವಸ್ಥೆಯ ಪ್ರಾಣವಾಗಿದೆ, ಲಿಂಗಾಯತ ಎನ್ನುವ ವ್ಯವಸ್ಥೆಯ ಪ್ರಾಣವಾಗಿದೆ, ಆ ಪ್ರಾಣದ ಕುರಿತು ನಾವು ಚಿಂತನೆಯನ್ನ ಮಾಡುವ ಪ್ರಯತ್ನವನ್ನ ಮಾಡೋಣ. ಈ ವ್ಯವಸ್ಥೆಗೆ ಶರಣರು ಪಂಚ ಆಚಾರಗಳು ಅಂತ ಕರೀತಾ ಇದ್ದಾರೆ. ಐದು ರೀತಿಯ ಆಚಾರಗಳು ಯಾವ್ಯಾವುದು? ಪ್ರತಿಯೊಬ್ಬ ಮನುಷ್ಯ ಈ ಜಗತ್ತಿನೊಂದಿಗೆ ವ್ಯವಹರಿಸಬೇಕಾದರೆ ಹೊಂದಿರಬೇಕಾದಂತ ವಿಚಾರಗಳು, ಆಚಾರಗಳು. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ ಮತ್ತೆ ಭೃತ್ಯಾಚಾರ ಅನ್ನುವ ಐದು ಆಚಾರಗಳನ್ನ ಇಟ್ಕೊಂಡು ಈ ಆಚಾರಗಳ ಒಳಗೊಂಡು ನಾವು ವ್ಯವಹಾರವನ್ನ ಈ ಜಗತ್ತಿನೊಂದಿಗೆ ಮಾಡಬೇಕಾಗಿದೆ. ಹಾಗಾದ್ರೆ ಈ ಆಚಾರಗಳಿಗೆ ಚನ್ನಬಸವಣ್ಣನವರು ಯಾವ ವ್ಯಾಖ್ಯಾನವನ್ನ ಕೊಡ್ತಾರೆ ಅಂತಕ್ಕಂಥದ್ದನ್ನು ನಾವು ಚನ್ನಬಸವಣ್ಣನವರ ವಚನದ ಮುಖಾಂತರ ನೋಡೋಣ. ಹೀಗೆ ಹೇಳ್ತಾರೆ ಚನ್ನಬಸವಣ್ಣವರು: ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರವೆಂಬ ಪಂಚಾಚಾರದ ಆಚರಣೆ ಎಂತೆಂದಡೆ ಲಿಂಗವನಲ್ಲದೆ ಅನ್ಯವನರಿಯದಿಹುದೇ ಲಿಂಗಾಚಾರ. ಸಜ್ಜನ ಕಾಯಕದಲ್ಲಿ ತಂದು ಗುರು ಲಿಂಗ ಜಂಗಮಕ್ಕೆ ನೀಡಿ ಸತ್ಯ ಶುದ್ಧನಾಗಿಹುದೇ ಸದಾಚಾರ. ಶಿವಭಕ್ತರಲ್ಲಿ ಕುಲ ಗೋತ್ರ ಜಾತಿ ವರ್ಣಾಶ್ರಮವನರಸದಿಹುದೇ ಹೊರಸದೆ ಅವರೊಕ್ಕುದ ಕೊಂಬುದೇ ಶಿವಾಚಾರ. ಶಿವಾಚಾರದ ನಿಂದೆಯ ಕೇಳದಿಹುದೇ ಗಣಾಚಾರ. ಶರಣರೇ ಹಿರಿಯರಾಗಿ ತಾನೇ ಕಿರಿಯನಾಗಿ ಭಯಭಕ್ತಿಯಿಂದ ಆಚರಿಸುವುದೇ ಭೃತ್ಯಾಚಾರ. ಇಂತೀ ಪಂಚಾಚಾರವುಳ್ಳ ಪರಮ ಸದ್ಭಕ್ತರ ಒಕ್ಕುದ ನಿಕ್ಕಿ ಸಲಹಯ್ಯ ಪ್ರಭುವೇ ಕೂಡಲ ಚನ್ನ ಸಂಗಮ ದೇವ.
ಈ ವಚನದಲ್ಲಿ ಲಿಂಗಾಚಾರ ಅಂತಂದ್ರೆ ಏನ್ ಹೇಳ್ತಾ ಇದ್ದಾರೆ ಗುರು ಬಸವಣ್ಣನವರು, ಅಲ್ಲ ಚನ್ನಬಸವಣ್ಣನವರು ಅಂದ್ರೆ, ಲಿಂಗವಲ್ಲದೆ ಅನ್ಯವನರಿಯದಿಹುದೇ ಲಿಂಗಾಚಾರ. ಇದರ ಅರ್ಥ ಏನಂದ್ರೆ, ಇಡೀ ಸೃಷ್ಟಿ, ಇಡೀ ಬ್ರಹ್ಮಾಂಡ ಆಯ್ತು, ಏನು ನಮಗೆ ಕಾಣ್ತಾ ಇದೆ ಅಖಂಡ ಸೃಷ್ಟಿ, ಇಡೀ ಸೃಷ್ಟಿಯೆಲ್ಲವೂ ಕೂಡ ಲಿಂಗ, ಇದೇ ಲಿಂಗ. ಇದು ಇಲ್ಲಿರ್ತಕ್ಕಂಥ ಈ ಅಖಂಡ ಚೈತನ್ಯ ಹೇಗಿದೆ ಅಂದ್ರೆ ಅಖಂಡವಾಗಿದೆ. ಈ ಅಖಂಡವಾಗಿರ್ತಕ್ಕಂಥ ಚೈತನ್ಯದ ಒಳಗೆ ನಾನು ಸೇರಿದಂತೆ ಇಡೀ ಜೀವ ಜಗತ್ತು ಎಲ್ಲವೂ ಕೂಡ ಬದುಕ್ತಾ ಇದೆ. ಹಾಗಾಗಿ ಎಲ್ಲವೂ ಕೂಡ ಆ ಲಿಂಗದ ಒಳಗಡೆಯೇ ಇಲ್ಲಿ ಲೀಲೆಯನ್ನ ಆಡ್ತಾ ಇದೆ ಅಂತಕ್ಕಂಥದ್ದು. ಹಾಗಾಗಿ ನಮ್ಮ ಕಣ್ಣಿಗೆ ತೋರುವ ಎಲ್ಲವೂ ಕೂಡ ಲಿಂಗವೇ ಆಗಿದೆ ಅನ್ನುವ ಭಾವ. ಹಾಗೆ ಇರ್ತಕ್ಕಂಥ ಲಿಂಗ ಚುಳುಕಾಗಿ ನನ್ನ ಅಂಗದ ಮೇಲೆ ನಾನು ಅದನ್ನು ಅರಿಯುವ ಪ್ರಜ್ಞೆಯ ದೃಷ್ಟಿಯಿಂದ ಕುರುಹಾಗಿ ನನ್ನ ದೇಹದ ಮೇಲೆ ಧರಿಸಿಕೊಂಡಿದ್ದೇನೆ. ಇದು ಇಷ್ಟಲಿಂಗ. ಹೊರಗೆ ಕಾಣ್ತಾ ಇರ್ತಕ್ಕಂಥ ಅಖಂಡ ಸೃಷ್ಟಿ ಇಷ್ಟ ಮಹಾಲಿಂಗ ಎಂಬ ಪ್ರಜ್ಞೆಯನ್ನ ಅಳವಡಿಸಿಕೊಂಡು ಅದನ್ನು ಅರಿತು ಬದುಕುವುದೇ ಲಿಂಗಾಚಾರ. ಮತ್ತೆ ಈ ಇದಲ್ಲದೆ ಇನ್ನೊಂದು ದೇವರುಂಟು ಎಂದು ಎನ್ನುವುದು ಭ್ರಮೆ ಅಂತ. ಯಾಕೆಂದ್ರೆ ಇನ್ನೊಂದು ಏನೇ ಇದ್ದರೂ ಕೂಡ ಅದು ಈ ಅಖಂಡ ಸೃಷ್ಟಿಯ ಒಳಗೇ ಇರಬೇಕೇ ಹೊರತು ಹೊರಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಅಖಂಡ ಜ್ಯೋತಿ, ಅಖಂಡ ಬೆಳಕು. ಬೇರೆ ಯಾವ್ಯಾವುದೆಲ್ಲ ಇದೆ ಇಲ್ಲಿ ಅದೆಲ್ಲವೂ ಕೂಡ ಈ ಅಖಂಡ ಬೆಳಗಿನ ಒಳಗೆಯೇ ಇದೆ. ಹಾಗಾಗಿ ಎಲ್ಲವೂ ಬೆಳಗಿನ ಒಳಗೆ, ಅಖಂಡ ಬೆಳಗಿನ ಒಳಗೆ ಇರಬೇಕಾದ್ರೆ ಇಲ್ಲಿ ನಾನು ಕಾಣ್ತಾ ಇರ್ತಕ್ಕಂಥದ್ದು ಕೇವಲ ಲಿಂಗ ಅನ್ನುವ ಒಂದು ಪ್ರಜ್ಞೆಯನ್ನ ಬೆಳೆಸಿಕೊಳ್ಳುವುದೇ ಲಿಂಗಾಚಾರ. ಮತ್ತೆ ಅಲ್ಲಿ ಬೇರೆಯನ್ನ ಅರಿಯದಿಹುದು ಅಂತ ಚನ್ನಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಲಿಂಗವಲ್ಲದೆ ಅನ್ಯವನರಿಯದಿಹುದೇ ಲಿಂಗಾಚಾರ. ಸಜ್ಜನ ಕಾಯಕದಲ್ಲಿ ತಂದು ಗುರುಲಿಂಗ ಜಂಗಮಕ್ಕೆ ನೀಡಿ ಸತ್ಯಶುದ್ಧನಾಗಿಹುದೇ ಸದಾಚಾರ. ಸದಾಚಾರದ ವ್ಯಾಖ್ಯಾನ ಕೊಡ್ತಾ ಇದ್ದಾರೆ. ಸಜ್ಜನ ಕಾಯಕವಾಗಿ ಅಂದ್ರೆ ಸತ್ಯ ಶುದ್ಧ ಕಾಯಕದಿಂದ ಸಂಪಾದನೆಯನ್ನ ಮಾಡಿ ಅದನ್ನ ತೆಗೆದುಕೊಂಡು ಬಂದ ಆ ಸಂಪಾದನೆಯನ್ನ ತಾನು ಅನುಭವಿಸಿ ಹಾಗೆ ಗುರುಲಿಂಗ ಜಂಗಮಕ್ಕೆ ನೀಡಿ ತಾನು ಅನುಭವಿಸುವುದೇ ಅದು ಸದಾಚಾರ, ಸತ್ಯದಿಂದ ಕೂಡಿದ ಆಚಾರ ಅಂತ. ಇಲ್ಲಿ ಯಾವುದೇ ದುರಾಚಾರಗಳಿಗೆ ಅವಕಾಶ ಇಲ್ಲ. ಸತ್ಯ ಶುದ್ಧ ಕಾಯಕದಿಂದ ಸಂಪಾದನೆಯನ್ನ ಮಾಡಬೇಕು, ಅದನ್ನ ತಾನು ಉಪಯೋಗಿಸಿ ಲಿಂಗ ಭೋಗ ಉಪಭೋಗಿಯಾಗಿ ಅದನ್ನ ಸವೆಸಬೇಕು ಅಂತಕ್ಕಂಥದ್ದು. ಗುರುಲಿಂಗ ಜಂಗಮಕ್ಕೆ ತನಗೆ ಅದನ್ನ ಬಳಸಿಕೊಳ್ಳಬೇಕು ಅಂತಕ್ಕಂಥದ್ದು ಇದು ಸದಾಚಾರ. ಮುಂದೆ ಹೇಳ್ತಾ ಇದ್ದಾರೆ, ಶಿವಾಚಾರ ಬರ್ತಾ ಇದೆ. ಶಿವಭಕ್ತರಲ್ಲಿ ಕುಲ, ಗೋತ್ರ, ಜಾತಿ, ವರ್ಣಾಶ್ರಮವನ್ನು ಅರಸುವುದೇ ಅರಸದಿರುವುದೇ ಮತ್ತೆ ಅವರೊಕ್ಕುದ ಕೊಂಬುದೇ ಶಿವಾಚಾರ. ಅಂದ್ರೆ ಇಲ್ಲಿ ಯಾರಲ್ಲೂ ಕೂಡ ಜಾತಿ ಭೇದವನ್ನ ಮಾಡದೆ ಅವರ ಕಾಯಕವನ್ನ ಹಿಡಿದು, ಅವರ ವರ್ಗವನ್ನ ಹಿಡಿದು, ಶ್ರೀಮಂತ ಬಡವ ಅಂತಕ್ಕಂಥದ್ದ ವರ್ಗವನ್ನ ಹಿಡಿದು, ಅಥವಾ ಅವನು ಆ ಕಾಯಕ ಈ ಕಾಯಕ ಎಂಬ ಭೇದವನ್ನ ಅರಸದೆ ಎಲ್ಲರಲ್ಲ, ಅಥವಾ ಅವನು ಪೂರ್ವಾಶ್ರಮದಲ್ಲಿ ಆ ಜಾತಿ ಈ ಜಾತಿ ಎಂಬ ಭೇದವನ್ನ ಅರಸದೆ ಎಲ್ಲರೂ ಕೂಡ ಸಮ ಅಂತಕ್ಕಂಥ, ಎಲ್ಲರೂ ಒಂದೇ ಎಂಬ ಭಾವದಿಂದ ನೋಡುತ್ತಾ ಅವರೊಟ್ಟಿಗೆ ಕುಳಿತು ಪ್ರಸಾದ ಮತ್ತೊಂದು ಎಲ್ಲವನ್ನ ಎಲ್ಲ ರೀತಿಯಲ್ಲೂ ಕೂಡ ಯಾವುದೇ ರೀತಿಯಲ್ಲ ಭೇದವನ್ನ ಮಾಡದೆ ಅವರೊಟ್ಟಿಗೆ ಬದುಕುವುದೇ ಶಿವಾಚಾರ. ಯಾವುದೇ ರೀತಿಯಾದ ಭೇದವನ್ನ ಮಾಡಬಾರದು ಅಂತಕ್ಕಂಥದ್ದು ಇದು ಶಿವಾಚಾರ ಅಂತಕ್ಕಂಥದ್ದು. ಅಂದ್ರೆ ಎಲ್ಲರಲ್ಲೂ ಸಮಭಾವವನ್ನ ಹೊಂದುವುದು. ಮುಂದೆ ಹೇಳ್ತಾ ಇದ್ದಾರೆ, ಶಿವಾಚಾರದ ನಿಂದೆಯ ಕೇಳದಿಹುದೇ ಗಣಾಚಾರ. ಗಣಾಚಾರ ನಾಲ್ಕನೇ ಆಚಾರ. ಗಣಾಚಾರ ಅಂದ್ರೆ ಏನು? ಶಿವಭಕ್ತರ ಶಿವಾಚಾರದ ನಿಂದೆಯ ಕೇಳದಿಹುದೇ ಅಂದ್ರೆ, ಶಿವಾಚಾರ ಅಂದ್ರೆ ಹಿಂದೆ ಹೇಳಿದ್ವಲ್ಲ, ಈ ಭೇದ ಮಾಡ್ತಕ್ಕಂಥದ್ದು ಅದು ಶಿವಾಚಾರಕ್ಕೆ ವಿರುದ್ಧವಾದಂಥದ್ದು. ಭೇದ ಮಾಡದಿಹುದೇ ಶಿವಾಚಾರ. ಆ ಶಿವಾಚಾರದ ನಿಂದೆಯ ಕೇಳದಿಹುದೇ ಗಣಾಚಾರ. ಗಣ ಅಂತಂದ್ರೆ ಇಲ್ಲೇನು ಅಂದ್ರೆ ಸಮೂಹ ಅಂತ, ಸಮಾಜ, ಸಮೂಹ ಅಂತಕ್ಕಂಥ ಅರ್ಥ. ಆ ಸಮೂಹದ ಒಳಿತಿಗಾಗಿ ನಡೆದುಕೊಳ್ಳುವಾದ ರೀತಿ ಏನಿದೆ ಅದು ಗಣಾಚಾರ. ಸರಳವಾಗಿ ಹೇಳ್ಬೇಕು ಅಂದ್ರೆ ಸಮೂಹದ ಸಮಾಜದ ಒಳಿತಿಗಾಗಿ ನಡೆದುಕೊಳ್ಳುವುದೇ ಗಣಾಚಾರ. ಮತ್ತೆ ಮುಂದೆ ಹೇಳ್ತಾರೆ, ಹಿರಿಯ ಶಿವಶರಣರೇ ಹಿರಿಯರಾಗಿ ತಾನೇ ಕಿರಿಯನಾಗಿ ಭಯಭಕ್ತಿಯಿಂದ ಆಚರಿಸುವುದೇ ಭೃತ್ಯಾಚಾರ. ಭೃತ್ಯಾಚಾರ ಅಂದ್ರೆ ಕಿಂಕರತ್ವ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಬಸವಣ್ಣನವರ ಒಂದು ವಚನ ಇದೆಯಲ್ಲ, ಆ ಭಾವದಿಂದ ನಡೆದುಕೊಳ್ಳುವುದು. ನಾನೇ ಕಿರಿಯ, ಎಷ್ಟೇ ಹಿರಿಯನಾಗಿದ್ರು, ವಯಸ್ಸಿನಲ್ಲಿರ್ಲಿ, ಜ್ಞಾನದಲ್ಲಿರ್ಲಿ, ಅನುಭವದಲ್ಲೇ ಇರ್ಲಿ, ಎಷ್ಟೇ ಹಿರಿಯನಾಗಿದ್ರು, ಎಷ್ಟೇ ಜ್ಞಾನಿಯಾಗಿದ್ರು, ಎಷ್ಟೇ ಪಂಡಿತನಾಗಿದ್ರು ಕೂಡ ನಮ್ಮ ಭಾವ ಯಾವ ರೀತಿ ಇರ್ಬೇಕು ಅಂದ್ರೆ, ನಾನು ಇಲ್ಲಿ ಅತ್ಯಂತ ಕಿರಿಯ, ಕಿಂಕರ, ಉಳ್ಳವರೆಲ್ಲವೂ ಕೂಡ ಎಲ್ಲರೂ ಕೂಡ ಮಹಾ ಜ್ಞಾನಿಗಳು ಅನ್ನುವ ಭಾವದಲ್ಲಿ ತಾನು ನಡೆದುಕೊಳ್ಳಬೇಕು. ಅಹಂಕಾರದಿಂದ, ಗರ್ವದಿಂದ ನಡೆದುಕೊಳ್ಳಬಾರದು ಅಂತಕ್ಕಂಥದ್ದು ಇದು ಭೃತ್ಯಾಚಾರ. ಸೇವಕ ಮನೋಭಾವ, ಸೇವಾ ಮನೋಭಾವನೆಯನ್ನ ನಾವು ಅಳವಡಿಸಿಕೊಂಡು ಈ ಜಗತ್ತಿನೊಟ್ಟಿಗೆ ವ್ಯವಹರಿಸಬೇಕು ಅಂತಕ್ಕಂಥದ್ದು. ಹೀಗೆ ಈ ಐದು ಆಚಾರಗಳು ಪ್ರತಿಯೊಬ್ಬ ಮನುಷ್ಯನನ್ನು ಸಮಾಜದ ಒಟ್ಟಿಗೆ ಅತ್ಯಂತ ನಿಕಟವಾಗಿ, ಹೃದಯ ಸ್ಪರ್ಶಿಯಾಗಿ, ಭಾವನಾತ್ಮಕವಾಗಿ ಬೆಸೆಯುವುದಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾವೆ. ಯಾವ ವ್ಯಕ್ತಿ ಒಬ್ಬ ನನ್ನ ಹತ್ರ ಇದೆ, ನಾನು ಮಹಾಜ್ಞಾನಿ ಅಂತ ಅಹಂಕಾರದಿಂದ ಬೀಗ್ತಾನೆ, ಅವನು ಸಮಾಜದಿಂದ ಹೊರಗಡೆ ಹೋಗ್ತಾ ಇದ್ದಾನೆ, ಸಮಾಜದ ಒಳಗೊಳ್ಳುವಿಕೆ ಇರೋದಿಲ್ಲ. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರನ್ನು ಒಳಗೊಳ್ಳುವ ಒಂದು ವ್ಯವಸ್ಥೆಯನ್ನು ಗುರು ಬಸವಣ್ಣನವರು ಈ ಆಚಾರಗಳನ್ನ ಸಮಾಜದಲ್ಲಿ ಆಚರಣೆಗೆ ತರಿಸುವ ಮೂಲಕ ಎಲ್ಲರನ್ನ ಒಳಗೊಳ್ಳುವ ಒಂದು ಪಂಚ ಆಚಾರಗಳ ವ್ಯವಸ್ಥೆಯನ್ನ ರೂಪಿಸಿ ಒಂದು ಸದೃಢ ಸಮಾಜ, ರಾಷ್ಟ್ರ ನಿರ್ಮಾಣಕ್ಕೆ ಮತ್ತು ವ್ಯಕ್ತಿತ್ವವನ್ನ ಬಲಪಡಿಸುವ ಮತ್ತೊಂದು ಒಂದು ಕ್ರಿಯೆಯಲ್ಲಿ ಇಲ್ಲಿ ತೊಡಗಿಸ್ತಾ ಇದ್ದಾರೆ. ಹಾಗಾಗಿ ಈ ಪಂಚಾಚಾರಗಳು ಒಂದು ಬಲಿಷ್ಠ ಸಮಾಜ ನಿರ್ಮಾಣಕ್ಕೆ, ರಾಷ್ಟ್ರ ನಿರ್ಮಾಣಕ್ಕೆ ಒಂದು ಭದ್ರ ಬುನಾದಿಯನ್ನ ಹಾಕಿಕೊಡ್ತಾ ಇದೆ ಅಂತಕ್ಕಂಥದ್ದು ನಾವು ಇದರಲ್ಲಿ ಅರ್ಥವನ್ನ ಮಾಡಿಕೊಳ್ಬಹುದು. ಮುಂದಿನ ಒಂದು ವಿಚಾರ, ಇನ್ನು ಮುಂದಿನ ಸಂಚಿಕೆಯಲ್ಲಿ ಷಟ್ಸ್ಥಲಗಳನ್ನ ಕುರಿತು ನಾವು ಹೇಗೆ ಪ್ರಗತಿಯನ್ನ ದಿನೇ ದಿನೇ ಹೊಂದಬೇಕು, ಹೊಂದಬಹುದು ಷಟ್ಸ್ಥಲಗಳಲ್ಲಿ ಅಂತಕ್ಕಂಥ ವಿಚಾರವನ್ನು ಮುಂದಿನ ದಿನಗಳಲ್ಲಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ವೇದಿಕೆ ಚಿಂತನೆಯನ್ನ ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ. ತಮ್ಮ ವಿಚಾರಗಳನ್ನ ಇಲ್ಲಿ ಕಾಮೆಂಟ್ ಮಾಡುವುದರ ಮೂಲಕ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಚಿಂತನೆಗೆ ಮಂಗಳವನ್ನ ಹಾಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.